ನಾರ್ತ್ ಇಂಡಿಯನ್ಸ್ ಆಗಲಿ, ತಮಿಳರನ್ನಾಗಲಿ, ತೆಲುಗು ಅವ್ರನ್ನಾಗಲಿ ಅಥವಾ ಮಲಯಾಳಿಗಳನ್ನಾಗಲಿ ನಮ್ಮ ಕರ್ನಾಟಕಕ್ಕೆ ಬನ್ನಿ, ನೀವಿಲ್ಲದೆ ಇದ್ರೆ ನಮಗೇನು ಗತಿ ಇಲ್ಲ ಅಂತ ಹೇಳಲಿಕ್ಕೆ ಬಂದಿಲ್ಲ. ನೀವು ನಿಮ್ಮ ರಾಜ್ಯಗಳಲ್ಲಿ ಗತಿ ಇಲ್ದಲೆ ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ಬಂದಿರೋರು ನೀವು. ನೀವಿಲ್ಲಿ ನೆಲೆ ಕಂಡ್ಕೊಳ್ಳೋಕೆ ನೀವು ಬಂದಿರೋರು. ಇಂಡಿಯನ್ಸು ಚೆನ್ನೈನಲ್ಲಿ ಯಾಕ್ರಿ ಬಾಲ ಬಿಚ್ಚಲ್ಲ? ಅದು ಕೇರಳಕ್ಕೆ ಯಾಕೆ ಹೋಗಲ್ಲ? ಅಲ್ಲಿ ಕೆಲಸನೇ ಇಲ್ಲ. ಇವತ್ತು ತಮಿಳ್ನಾಡಲ್ಲೂ ಕೂಡ ಆ್ಯಪರಲ್ ಇಂಡಸ್ಟ್ರಿ ಇರ್ಬೋದು, ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರ್ಬೋದು, ಅಥವಾ ಅಲ್ಲೂ ಸಾಫ್ಟ್ವೇರ್ ತಕ್ಕಮಟ್ಟಿಗಿದೆ. ಹಾಗೆ ಅಲ್ಲಿ ನಿಮಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗಳು ಭಾಳ ಚೆನ್ನಾಗಿದೆ. ಕೊಯಮತ್ತೂರಿನಲ್ಲೆಲ್ಲ ನಿಮಗೆ ತುಂಬ ಚೆನ್ನಾಗಿದೆ. ಅಲ್ಲೂ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ, ಅಲ್ಲೂ ಬಿಸ್ನೆಸ್ ಮಾಡ್ತಿದ್ದಾರೆ. ಅಲ್ಲಿ ಯಾಕೆ ಈ ಥರ ನೀವು ಬಾಲ ಬಿಚ್ಚಲ್ಲ? ಬರೀ ಬೆಂಗಳೂರಿನಲ್ಲಿ. ಅದರಲ್ಲೂ ಕೂಡ ಇಂಗ್ಲೀಷ್ ಮೀಡಿಯಾದವರು, Delhi based, Mumbai based English ಮೀಡಿಯಾದವರು ಕೂಡಲೇ ಇದನ್ನು ಪಿಕ್ ಮಾಡಿಬಿಟ್ಟು ಏನೋ ಅವ್ರ ಮೇಲೆ ದೌರ್ಜನ್ಯ ಆಗ್ತಿದೆ, ದೌರ್ಜನ್ಯ ಆಗ್ತಿದೆ ಅಂತೇಳಿ ಹೇಳಿ ನೀವು ಯಾವಾಗ್ಲೂ ಕೂಡ ಒಂಥರ ನಮ್ಮ ಕನ್ನಡಿಗರ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನವನ್ನು ನೀವು ಮಾಡ್ತೀರಿ. ಫಸ್ಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಮೋರ್ ಅವರು ನಿಮ್ಮನ್ನು ಯಾರನ್ನು ಕೂಡ ನಾರ್ತ್ ಇಂಡಿಯನ್ಸ್ ಆಗಲಿ, ತಮಿಳರನ್ನಾಗಲಿ, ತೆಲುಗು ಅವ್ರನ್ನಾಗಲಿ ಅಥವಾ ಮಲಯಾಳಿಗಳನ್ನಾಗಲಿ ನಮ್ಮ ಕರ್ನಾಟಕಕ್ಕೆ ಬನ್ನಿ, ನೀವಿಲ್ಲದೆ ಇದ್ರೆ ನಮಗೇನು ಗತಿ ಇಲ್ಲ ಅಂತ ಹೇಳಲಿಕ್ಕೆ ಬಂದಿಲ್ಲ. ನೀವು ನಿಮ್ಮ ರಾಜ್ಯಗಳಲ್ಲಿ ಗತಿ ಇಲ್ದಲೆ ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ಬಂದಿರೋರು ನೀವು. ನೀವಿಲ್ಲಿ ನೆಲೆ ಕಂಡ್ಕೊಳ್ಳೋಕೆ ನೀವು ಬಂದಿರೋರು. ನಿಮ್ಮನ್ನೇನು ಕೈಕಾಲು ಹಿಡ್ಕೊಂಡು ನಾವು ಬಂದಿರಲ್ಲ. ನೀವು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಬೇಕು ಅಂತ ಇತ್ತ ಕೇರಳದವರು ಕೂಡ ಈ ಪಕ್ಕದಲ್ಲಿ ಬಂಡೀಪುರದಲ್ಲಿ ನಮ್ಮ ಅಭಯಾರಣ್ಯದಲ್ಲಿ ಅವರಿಗೆ ರಾತ್ರಿ ಏನು ನೈಟ್ ಓಡಾಡುವಂಥದ್ದು ಪ್ರವೇಶ ನಿಷೇಧ ಇದೆಯಲ್ಲ, ಅದನ್ನು ತೆಗೆದಾಕಿ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಗತಿ ಇಲ್ಲ, ತಿನ್ನಕ್ಕೆ ಗತಿ ಇಲ್ದಲೆ ಇಲ್ಲಿ ಕರ್ನಾಟಕ ಬರಬೇಕು, ಅವರಿಗೆ ಆಬಾದಿತ್ವ ಬರಬೇಕು. ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ, ಒಳ್ಳೆ ಕಂಪನಿಗಳು ಇಲ್ಲದೆ ಇರೋದ್ರಿಂದ, ಒಳ್ಳೆ ಕಾಲೇಜಸ್ ಇಲ್ಲದೆ ಇರೋದ್ರಿಂದ ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ. ನೀವು ನಮಗೆ ಪಾಠ ಹೇಳಕ್ಕೆ ಹೋಗ್ಬೇಡಿ. ಕನ್ನಡಿಗರು ಸಾಫ್ಟಾಗಿರ್ತಾರೆ ಅಂತ ಹೇಳಿದ ಕೂಡಲೇ ನೀವು ಏನು ಬೇಕಾದ್ರೂ ಮಾಡ್ಬೋದು, ನಮ್ಮ ಮೇಲೆ ಸವಾರಿ ಮಾಡ್ಬೋದು ಅಂತ ಹೇಳಿದರೆ ನಾವು ಇದಕ್ಕೆ ನಾವು ಬಗ್ಗಲ್ಲ. ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ ಆವತ್ತು ನಿಮಗೆ ಉಳಿಗಾಲ ಇರಲ್ಲ ಅನ್ನೋದು ನೈನ್ಟೀನ್ ನೈಂಟಿ ಒನ್ ನೈಂಟಿ ಟೂನಲ್ಲಿ ಕಾವೇರಿ ಗಲಾಟೆ ಆದಾಗ ತಮಿಳ್ನಾಡವರಿಗೆ ಅನುಭವಕ್ಕೆ ಬಂದಿತ್ತು. ಅಂಥ ಒಂದು ಪರಿಸ್ಥಿತಿನ ಇನ್ನೊಂದು ಸರಿ ನೀವು ತಂದಿಟ್ಕೊಳಕ್ಕೆ ಹೋಗಬೇಡಿ. ನೀವು ಇದನ್ನ ಎಲ್ಲ ಭಾಷಿಕರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಕನ್ನಡಿಗರ ತಾಳ್ಮೆನ ನೀವು ಅತಿಯಾಗಿ ಟೆಸ್ಟ್ ಮಾಡಿದರೆ ಕಾವೇರಿ ಗಲಾಟೆ ಆದಾಗ ನೈಂಟಿ ಒನ್ ನೈಂಟಿ ಟೂನಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂತ ನೀವು ನೋಡಿದ್ದೀರಿ. ಕನ್ನಡಿಗರಿಗೆ ಅಂಥ ಶಕ್ತಿ ಇದೆ, ಯಾರನ್ನು ಬೇಕಾದ್ರೂ ಬಡ್ದು ಓಡಿಸೋ ಶಕ್ತಿ ಇದೆ. ಆದರೆ ನಿಮ್ಮಿಂದಾಗಿ ನಮ್ಮನ್ನೇ ಬೆಳಗ್ತಾ ಇಲ್ಲ, ನಿಮ್ಮನ್ನೇ ಬೆಳಗ್ತಾ ಇರೋದು ನಮ್ಮ ಕರ್ನಾಟಕದಿಂದಾಗಿ. ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಸ್ಥಳೀಯ ಭಾಷೆಗೆ ಗೌರವ ಕೊಟ್ಕೊಂಡು, ಕಾನೂನಿಗೆ ಗೌರವವನ್ನು ಕೊಟ್ಕೊಂಡು ನೀವಿರಿ.